ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಏನಕ್ಕೆ ಈ ಚಾನಲ್ನಲ್ಲಿ ವೀಡಿಯೋ ಬರ್ತಿಲ್ಲ ಅಂತ ಹೇಳಿ. ಬಟ್ ಸ್ವಲ್ಪ ಜನಕ್ಕೆ ಗೊತ್ತು ನಾನು ಹೊಸ ಚಾನಲ್ ಓಪನ್ ಮಾಡಿದ್ದೀನಿ ಅಂತ, ಇನ್ನು ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಆಯಿತಾ. ಹಾಗಾಗಿ ತುಂಬ ಜನ ಕೇಳ್ತಿದ್ರಿ, ಏನಕ್ಕೆ ಅಕ್ಕ ವೀಡಿಯೋ ಹಾಕ್ತಾಯಿಲ್ಲ, ತುಂಬ ದಿನ ಆಯಿತು ಅಂತ ಹೇಳಿ. ಏನಕ್ಕೆ ಆಗ್ತಿಲ್ಲ ಅಂತಂದರೆ ನಾನು ಆ ಚಾನಲ್ನಲ್ಲಿ ವೀಡಿಯೋಸ್ನ ಹಾಕ್ತಾಯಿದ್ದೆ. ಇಲ್ಲಿ ಈ ಚಾನಲ್ನಲ್ಲಿ ನಾನು ಒನ್ ಮಂತ್ ಆಯ್ತಾ ಬಂತು ಯಾವುದೇ ರೀತಿ ವೀಡಿಯೋನ ಹಾಕಿಲ್ಲ ಆಯಿತಾ. ಇವತ್ತು ನಾನು ಒಂದು ಸ್ಲೀವ್ ಬುಟ್ಟ ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬನ್ನಿ, ಸ್ವಲ್ಪ ಕ್ಲಾರಿಟಿ ಇರಲಿ ಏನಕ್ಕೆ ಈ ಚಾನಲ್ನಲ್ಲಿ ವೀಡಿಯೋ ಹಾಕ್ತಿಲ್ಲ ಅಂತ ಹೇಳಿ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಆಯಿತಾ. ನೋಡಿ, ನಾನಿಲ್ಲಿ ಫಾಲಲ್ಲಿ ಅಂದರೆ ಇದೊಂದು ಹಾಳೆ ಥರ ಬರುತ್ತಲ್ವ ರಟ್ಟಿಂದು, ಅದನ್ನು ನಾನು ತೊಗೊಂಡಿದ್ದೀನಿ. ನಾನಿವಾಗ ತೊಗೊಂಡು ಎರಡು ಇಂಚ್ ಲೆಂತ್ ನಾರ್ಮಲಾಗಿ ನಾನು ಏನು ಸ್ಲೀವ್ ಬುಟ್ಟ ಡಿಸೈನ್ ಮಾಡಬೇಕಾದ್ರೆ ಎರಡು ಇಂಚು ಲೆಂತು ತೊಗೊಳ್ತೀನಿ ಮಿನಿಮಮ್ಮು ಆಯಿತಾ. ನೀವು ಬೇಕಿದ್ರೆ ನಿಮ್ಗೆ ಇಷ್ಟ ಇನ್ನೂ ಸ್ವಲ್ಪ ಬುಟ್ಟ ಏನಾದ್ರು ದೊಡ್ಡದಾಗಿ ಬೇಕು ಅಂತಂದರೆ ಎರಡೂವರೆ ಮೂರು ಇಂಚ್ವರೆಗೆ ನೀವು ತೊಗೊಳ್ಬೋದು. ನಾನಿಲ್ಲಿ ಎರಡು ಇಂಚ್ಗೆ ತೊಗೊಂಡು ಕರ್ವ್ ಸ್ಕೇಲಲ್ಲಿ ಶೇಪ್ನ ಹಾಕ್ಕೊಂಡಿದ್ದೀನಿ, ಓಕೆನಾ. ಶೇಪ್ ಹಾಕ್ಕೊಂಡು ಈಗ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಡ್ರಾಪ್ ಶೇಪಲ್ಲಿ ನೀವು ಏನಾದರೂ ಬುಟ್ಟ ಡಿಸೈನ್ ಮಾಡ್ತೀರಾ ಅಂತಂದರೆ ನೋಡಿ, ಸೆಂಟರ್ ಸ್ಲೀವ್ ಸೆಂಟರ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು ಫಸ್ಟೇ. ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕಾಗತ್ತೆ. ನಾವೇನು ಕಟ್ ಮಾಡ್ಕೊಂಡಿರ್ತೀವಲ್ವ ಅದನ್ನು ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ಎರಡೂ ಸ್ಲೀವೂ ಒಂದೇ ಸೈಜಲ್ಲಿ ಬುಟ್ಟ ಅನ್ನೋದು ಬರುತ್ತೆ. ನೀವೇನಾದರೂ ಹಾಗೆ ಡೈರೆಕ್ಟಾಗಿ ಸುಮ್ಮನೆ ಹಾಗೆ ಕೈಯಲ್ಲೇ ಹಾಕ್ಕೊಳ್ತೀವಿ ಅಂತಂದರೆ ಅಷ್ಟು ನೀಟಾಗಿ ಬರೋಲ್ಲ. ಈ ರೀತಿ ಫಾಲ್ ಕವರ್ ಏನು ಬರುತ್ತೆ ಅದರಲ್ಲಿ ನೀವು ಕಟ್ ಮಾಡಿಕೊಂಡು ಈ ರೀತಿಯಾಗಿ ಮಾಡ್ಕೊಳ್ಳಿ, ಆವಾಗ ಒಂದೇ ಸಮನಾಗಿ ಬರುತ್ತೆ. ನೋಡಿ, ಮಾರ್ಕೆಲ್ಲ ಮಾಡ್ಕೊಂಡಾಯಿತು. ಇದಕ್ಕೆ ನಾನು ಗಟ್ಟಿ ಕ್ಯಾನ್ವಾಸ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಕಿಗೆ ಯೂಸ್ ಮಾಡಿದ್ದೆ ಅಲ್ವಾ, ಆದರೆ ಏನು ಮಿಕ್ಕಿತ್ತು ಸ್ವಲ್ಪ ಅದರಲ್ಲಿ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ಸ್ಲೀವ್ಗೆ. ನೀವು ಬೇಕಿದ್ರೆ ಮಾರ್ಕ್ ಮಾಡಿಲ್ಲ ಅಂತಂದರೆ ಈ ಟ ಮೆಥಡಲ್ಲೂ ಸಹ ನೀವು ಏನು ಶೇಪ್ನ ತೊಗೊಳ್ಬೋದು. ನೋಡಿ, ಈ ರೀತಿ ನೀವು ಏನು ಕಟ್ ಮಾಡ್ಕೊಂಡಿರ್ತೀರ ಶೇಪು ಅದನ್ನು ಈ ರೀತಿ ಇಟ್ಕೊಂಡು ಆ ಶೇಪ್ ಯಾವ ರೀತಿ ಬಂದಿದೆ ಅದೇ ರೀತಿಯಾಗಿ ಒಂದು ರನ್ನಿಂಗ್ ಸ್ಟಿಚ್ ಹಾಕ್ಕೊಂಡು ಬಂದರೆ ನಿಮಗೆ ಶೇಪು ಯಾವ ಎಷ್ಟು ತೊಗೊಳ್ಬೇಕು ಅಂತ ಹೇಳಿ ನಾರ್ಮಲಾಗಿ ನಾವು ಏನು ಮಾರ್ಕ್ ಮಾಡ್ಕೊಳ್ತೀವೋ ಅದ್ರ ಬದಲು ಈ ರೀತಿಯಾಗಿ ಸಹ ಮಾಡ್ಕೊಳ್ಬೋದು. ಇವಾಗ ನಾನಿಲ್ಲಿ ನಂಬರ್ ಟೂ ಆ್ಯಂಡ್ ಹಾಫಲ್ಲಿ ಇಟ್ಕೊಂಡು ಮಾಮೂಲಿ ಶೇಪ್ನ ತೊಗೊಳ್ತಾ ಇದ್ದೀನಿ. ಅದೇ ಹೇಳ್ದೆ ಅಲ್ವಾ, ಏನಕ್ಕೆ ಈ ಚಾನಲ್ನಲ್ಲಿ ನಾನು ವೀಡಿಯೋಸ್ನ ಹಾಕೊಳ್ಳೋದಕ್ಕಾಗಿಲ್ಲ ಅಂತಂದರೆ, ಬಟ್ ಅದರಲ್ಲಿ ಇದರಲ್ಲಿ ಎರಡೂ ಚಾನಲ್ನ ಮೇಂಟೈನ್ ಮಾಡಬೇಕು ಅಂತಂದರೆ ಕಷ್ಟ ಆಗುತ್ತೆ. ಅದರಲ್ಲೂ ಇನ್ನೂ ಚಾನಲ್ ಪ್ರಾಬ್ಲಮ್ ಇರೋದ್ರಿಂದ ನೋಡೋಣ ಪ್ರಾಬ್ಲಮ್ ಸರಿ ಹೋಗ್ಬೋದೇನೋ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ಏನಾದರೂ ಸರಿ ಹೋದರೆ ಖಂಡಿತ ಎರಡೂ ಚಾನಲಲ್ಲೂ ವೀಡಿಯೋಸ್ ಬರುತ್ತೆ. ಅಂದರೆ ನೀವೇ ಹೇಳಿ ಯಾವ ಚಾನಲಲ್ಲಿ ಎಂಬ್ರಾಯ್ಡ್ರಿ ಕಟ್ಟಿಂಗ್ ವೀಡಿಯೋ ಬೇಕು ಅಥವಾ ವ್ಲಾಗ್ ರೀತಿ ಬೇಕಾ, ಯಾವ ರೀತಿ ನೀವು ಇಷ್ಟಪಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಆದಷ್ಟು ವೀಡಿಯೋಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಆಯಿತಾ. ಅಂದರೆ ಎರಡೂ ಚಾನಲೂ ಮಾನಿಟೈಸೇಷನ್ಗೆ ಅಪ್ಲೈ ಆದರೆ ಮಾತ್ರ, ಇಲ್ಲ ಅಂತಂದರೆ ಯಾವುದಾದ್ರೂ ಒಂದಾದ್ರೂ ಸರಿಯೇ ಅದನ್ನು ನಾನು ಖಂಡಿತ ಮುಂದುವರ್ಸ್ಕೊಂಡು ಹೋಗ್ತೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡೋಣ, ಈ ತಿಂಗಳು ಮತ್ತೆ ರೀ ಅಪ್ಲೈ ಮಾಡೋದಕ್ಕೆ ಚಾನ್ಸ್ ಇದೆ, ಅದೇನಾಗುತ್ತೆ ಅಂತ ನೋಡಿಕೊಂಡು ಆಮೇಲೆ ಡಿಸೈಡ್ ಮಾಡಿದ್ರಾಯಿತು ಅಂತ ಹೇಳಿ ಸುಮ್ಮನೆ ಇದ್ದೀನಿ. ಖಂಡಿತ ಏನಾದ್ರೂ, ಯಾಕಂದರೆ ನಾನು ಇದು ನನ್ನ ನಾಲ್ಕನೇ ಚಾನಲ್ ಆಯಿತಾ. ನಾನು ಫಸ್ಟಿಗೆ ಚಾನಲ್ ಮಾ ಒಂದು ಚಾನಲ್ ಮಾಡಿದ್ದಿದ್ದು ನಾನೇ ಒಂದು ಟೂ ಮಂತ್ಸ್ ಅಷ್ಟೇ ಮಾಡಿದ್ದು. ಆಮೇಲೆ ನಾನೇ ಡಿಲೀಟ್ ಮಾಡಿಬಿಟ್ಟೆ. ಬಟ್ ಅದಕ್ಕೆ ಏನಕ್ಕೆ ಡಿಲೀಟ್ ಮಾಡಿದೆ ಏನು ಅಂತ ಹೇಳಿ ಸಪ್ರೇಟು ವೀಡಿಯೋದಲ್ಲಿ ಒಂದು ಒಂದು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆಯಿತಾ. ಮತ್ತು ನೆಕ್ಸ್ಟು ಇನ್ನೊಂದು ಚಾನಲ್ ಮಾಡಿದೆ, ಅದನ್ನು ಅಷ್ಟೇ ತುಂಬ ಅಂದರೆ ವ್ಯೂಸ್ ಏನು ಅಷ್ಟೊಂದು ಬರ್ತಿರಲಿಲ್ಲ, ಹಾಗಾಗಿ ಅದನ್ನು ಕೂಡ ನಿಲ್ಲಿಸ್ಬಿಟ್ಟೆ. ಮತ್ತು ಅದು ಒಂದು ರೀತಿ ಎಕ್ಸ್ಪೀರಿಯೆನ್ಸ್, ನನಗೆ ಅನುಭವ ರೀತಿ ಆಯಿತು, ಯಾವ ರೀತಿ ಮಾಡಬೇಕು ಏನು ಅಂತ ಹೇಳಿ. ಅದರಲ್ಲಿ ಕೆಲವೊಂದಷ್ಟು ನನಗೆ ಗೊತ್ತಾಯಿತು ಯೂಟ್ಯೂಬ್ ವೀಡಿಯೋಗಳನ್ನ ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಬಟ್ ಇವಾಗ ಇನ್ನೆರಡು ಚಾನಲ್ ರನ್ನಿಂಗಲ್ಲಿದೆ ನೋಡಿ, ಅದಕ್ಕೆ ನಾನು ತುಂಬಾ ಎಫರ್ಟ್ ಹಾಕಿದ್ದೀನಿ. ತುಂಬ ಅಂದರೆ ಈಗ ಒಂದು ಕಟಿಂಗ್ ವೀಡಿಯೋ ಮಾಡ್ತೀನಿ ಅಂತಂದ್ರೇ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮೊಬೈಲೆಲ್ಲ ಸೆಟ್ ಮಾಡಿ ಮಾಡಿಕೊಂಡು ಆ ಅರ್ಧ ಗಂಟೆ ಮುಕ್ಕಾಲು ಗಂಟೆನ ನಾನು ನಿಮಗೆ ಅದನ್ನ ಒಂದು ಕಟಿಂಗ್ ವೀಡಿಯೋ ಪೂರ್ತಿಯಾಗಿ ನಿಮಗೆ ತೋರಿಸ್ಬೇಕು ಅಂತಂದರೆ ಅದನ್ನು ಎಡಿಟ್ ಮಾಡಿ ವಾಯ್ಸ್ ಓವರ್ ಮಾಡಿ ಮಾಡೋ ಅಷ್ಟರಲ್ಲಿ ಇಲ್ಲ ಅಂತಂದ್ರೂ ಒಂದು ಟೂ ಅವರ್ ಅಂತೂ ನಾನು ಯೂಟ್ಯೂಬ್ಗೆ ಅಂತಲೇ ಇನ್ವೆಸ್ಟ್ ಮಾಡಿ ಇಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಇಷ್ಟು ಕಷ್ಟಪಟ್ಟು ಅಂದರೆ ಮನೆ ಆ ಒಂದು ಶಾಪ್ ನಡೆಸ್ಕೊಂಡು, ಅದು ಚಿಕ್ಕದಾಗಲಿ ದೊಡ್ಡದಾಗಲಿ ಜವಾಬ್ದಾರಿ ಅನ್ನೋದು ಇದ್ದೇ ಇರುತ್ತಲ್ವ. ಹಾಗಾಗಿ ಶಾಪ್ ನಡೆಸ್ಕೊಂಡು ಮನೆ ನೋಡಿಕೊಂಡು ಮಕ್ಕಳನ್ನು ನೋಡಿಕೊಂಡು ಮತ್ತು ಎಂಬ್ರಾಯ್ಡ್ರಿ ಇದೆಲ್ಲ ನೋಡಿಕೊಂಡು ಇದ್ರ ಮಧ್ಯೆ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ಎಲ್ಲ ಹೆಣ್ಮಕ್ಳು ಥರ ನನಗೂ ಏನೋ ಒಂದು ಆಸೆ, ಏನಾದರೂ ಒಂದು ಮಾಡಬೇಕು, ಫ್ರೀಯಾಗಿರಬಾರ್ದು, ನಾವು ಏನಾದ್ರೂ ಅದು ಅದರಿಂದ ಒಂದು ಹತ್ತು ರೂಪಾಯಿ ಬರಲಿ, ಅದಕ್ಕೇನಾದರೂ ಏನಕ್ಕಾದರೂ ಯೂಸ್ ಆಗುತ್ತೇನೋ ಅನ್ನೋ ಪರ್ಪಸ್ ಮೇಲೇ ಎಲ್ಲ ಹೆಣ್ಮಕ್ಳು ಯಾವ ರೀತಿ ಥಿಂಕ್ ಮಾಡ್ತಾರೋ ಅದೇ ರೀತಿ ನಾನು ಯೋಚನೆ ಮಾಡಿ ಯೂಟ್ಯೂಬ್ನ ಮಾಡ್ತಾ ಇರೋದಲ್ವ. ಇದರಿಂದ ಒಂದು ಐನೂರು ರೂಪಾಯಿ ಬಂದ್ರೂ ನನಗೆ ತುಂಬಾ ಖುಷಿ ಇರುತ್ತೆ. ಅದಕ್ಕೋಸ್ಕರ ನೋಡೋಣ, ಆದಷ್ಟು ಯಾವ ಚಾನಲ್ ಮಾನಿಟೈಸೇಷನ್ ಆಗುತ್ತೋ ನೋಡಿಕೊಂಡು ಆ ಚಾನಲ್ನ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಹಾಗಂತ ಹೇಳಿ ಯಾವುದೇ ರೀತಿ ಯೂಟ್ಯೂಬ್ ಮಾಡೋದಿಲ್ಲ, ಅಕಸ್ಮಾತ್ ಆಗಿಲ್ಲ ಅಂತಂದ್ರೂ ಬಿಡೋದಿಲ್ಲ, ಮತ್ತೊಂದು ಚಾನಲ್ ಮಾಡೇ ಮಾಡ್ತೀನಿ. ನಾನು ಖಂಡಿತ ಯೂಟ್ಯೂಬಲ್ಲಿ ಸಕ್ಸಸ್ ಮಾಡಿ ಆಗೇ ಆಗ್ತೀನಿ ಅನ್ನೋದು ಒಂದು ಭರವಸೆ ಅಂತೂ ಇಟ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟು ತುಂಬಾ ಮುಖ್ಯ ಆಗುತ್ತೆ. ಇವಾಗ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿದ್ದೀರೋ ಇನ್ನು ಮುಂದೆನೂ ಸಹ ಅದೇ ರೀತಿಯಾಗಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗಾಗಲೇ ಸುಮಾರು ಎಂಬ್ರಾಯ್ಡ್ರಿ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ಹೋಗಿ ನೋಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಒಂದು ಸಲ ವಿಸಿಟ್ ಮಾಡಿ ಚೆಕ್ ಮಾಡಿ ಆಯಿತಾ. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಹಾಗೆ ನಿಮಗೇನಾದ್ರೂ ನನ್ನ ವೀಡಿಯೋಸ್ಗಳು ಯೂಸ್ಫುಲ್ ಆಗುತ್ತೆ ಅನಿಸಿದ್ರೆ ಆದಷ್ಟು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಳ್ಳಿ, ಆಯಿತಾ? ಇದಿಷ್ಟು ನಿಮ್ಮ ಜೊತೆ ನಾನು ಏನು ಹಂಚ್ಕೊಳ್ಬೇಕಿತ್ತು, ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡೋಣ, ಮುಂದಿನ ಅಪ್ಡೇಟ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Take care, bye.